ನನ್ನ ಯೂಟ್ಯೂಬ್ ಬಂಧು ಮಿತ್ರರಿಗೂ ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ಬಂದು ನಾನು ನಮ್ಮ ಮನೆಯ ಸಿಂಪಲ್ HOME tour ಮಾಡ್ತಿದ್ದೇನೆ. ಹೇಗೆ ಉಂಟು ಹಾಗೆ ತೋರಿಸ್ತಿದ್ದೇನೆ, ಏನು ಸಹ ಚೇಂಜಸ್ ಮಾಡಿಲ್ಲ. ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ನಾನಿಲ್ಲಿ ನಿಂತಿರೋದು ಬಂದು ಇದು ಫಸ್ಟಿಗೆ ನಮ್ಮದು ದನದ ಕೊಟ್ಟಿಗೆ, ಅಂದರೆ ದನವನ್ನೆಲ್ಲ ಇಲ್ಲೇ ಇಡ್ ದನವನ್ನೆಲ್ಲ ಇಲ್ಲೇ ಸಾಕ್ತಾಯಿದ್ರು. ಅಲ್ಲಿಂದ ಶುರು ಮಾಡ್ತಿದ್ದೇನೆ ಫ್ರೆಂಡ್ಸ್. ವಿಡಿಯೋ ನೋಡಿ, ನಿಮಗೆ ಇಷ್ಟ ಆದರೆ ನೋಡಿ, ಎಲ್ಲರೂ ಸ್ಕಿಪ್ ಮಾಡ್ಬೋದು. ಬನ್ನಿ. ಇದು ಬಂದು ಮೊದಲು ದನದ ಕೊಟ್ಟಿಗೆ ಇತ್ತು, ಈಗ ದನ ಇಲ್ಲ. ನಮ್ಮ ಅತ್ತೆ ಇರುವಾಗ ನಾವಿಲ್ಲಿ ದನ ಸಾಕ್ತಾ ಇದ್ವಿ. ಈಗ ಈ ಕೋಣೆ ಸ್ಟೋರೇಜ್ ರೂಮ್ ಆಗಿದೆ. ಈಚಿಂದ ದನದೆಲ್ಲ ಇಲ್ಲಿ ನೀರು ಕುಡಿಯೋದು ಎಲ್ಲ ವ್ಯವಸ್ಥೆ ಇತ್ತು. ಇಲ್ಲಿ ಅವರದ್ದೆಲ್ಲ ಸ್ವಲ್ಪ ಕೆಲವು ಲೈವ್ ಇದೆಲ್ಲ ಐಟಮ್ ಇಟ್ಟಿದ್ದಾರೆ ಇಲ್ಲಿ. ವಿಡಿಯೋ ಮಾಡೋದು ಮತ್ತು ಅವರು ಸಿಂಗ್ ಸಾಂಗ್ ಎಲ್ಲ ಹಾಡ್ತಿದ್ರು, ಹಾಗೆ ಅದರದ್ದೆಲ್ಲ ವ್ಯವಸ್ಥೆ ಮಾಡಿ ಇಟ್ಟಿದ್ದಾರೆ. ಹೀಗಾಗಿದೆ ಈಗ ಇಟ್ಟಿದ್ದೇವೆ. ಇದೊಂದು ಶೀಟ್ ಹೋಗಿದೆ. ಇಲ್ಲೆಲ್ಲ ಸ್ವಲ್ಪ ತೆಂಗಿನಕಾಯಿ ತೆಪ್ಪೆಲ್ಲ ಉಂಟು, ಅದೆಲ್ಲ ಉಂಟು. ಮತ್ತು ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಇಟ್ಟಿದ್ದೇನೆ, ಓಲ್ಡ್ ಒಂದು ಇತ್ತು. ಮನೆ ಬಾಗಿಲಲ್ಲಿ ಚಪ್ಪಲೆಲ್ಲ ಬೇಡ ಅಂತ. ಇಲ್ಲಿ ತುಳಸಿ ಕಟ್ಟೆ ನಮ್ಮ ಮನೇಲ್ದು. ಇಲ್ಲಿ ಒಂದು ಸೋಫಾ ಇಟ್ಟಿದ್ದೇನೆ ಹೊರಗಡೆ, ಅಂದರೆ ಹಾಳಾಗಿದೆ ಅದು ಸ್ವಲ್ಪ, ಹಾಗೆ ನೋಡಲಿಕ್ಕೆ ಪರವಾಗಿಲ್ಲ, ಅದಕ್ಕೆ ಇಲ್ಲೇ ಹೊರಗೆ ಇರಲಿ ಅಂತ ಹೊರಗಿಟ್ಟಿದ್ದೇವೆ. ಇದು ಎಂಟ್ರೆನ್ಸ್ ಬಂದು ಈ ಥರ. ಇಲ್ಲಿ ಒಂದು ತೋರಣ ಹಾಕಿದ್ದೇನೆ. ಇದು ಹಾಲು. ಅಲ್ಲಿ ಅವರದ್ದು ಲೈವ್ ಇದೆಲ್ಲ ವಸ್ತು ಇಟ್ಟಿದ್ದಾರೆ. ಇದು ಲ್ಯಾಪ್ಟಾಪು, ಕ್ಯಾಮರಾ, ಮತ್ತು ಇಲ್ಲಿ ನಂದು ಮಿಷನ್ ಉಂಟು. ಇಲ್ಲಿ ಬಂದು ನನ್ನ ಮಗಳು ಆಟ ಆಡ್ತಿದ್ದಾಳೆ. ಅದು ಟಿ ವಿ. ಇಲ್ಲೊಂದು ಮಂಚ ಉಂಟು. ಒಟ್ಟು ಟೋಟಲ್ ಆಗಿ ಈ ಥರ ಉಂಟು, ಹೀಗೆ ಉಂಟು. ಇಲ್ಲಿ ಬಂದರೆ ಇಲ್ಲಿ ಬು ದೈವದ ಕೋಣೆ, ಜೋಜದ್ದು ದೇವರದ್ದು ಕೋಣೆ. ಮತ್ತೆ ಮತ್ತೆ ಅಮ್ಮ. ಇನ್ನು ಇಲ್ಲಿ ಒಳಗೆ ಹೋದರೆ ಇದು ನಮ್ಮ ದೇವರ ಕೋಣೆ. ಇಲ್ಲಿ ಮೇಲೆ ಸ್ಟೆಪ್ಪಲ್ಲಿ ಹೋಗ್ಬೋದು, ಮೇಲ್ಗಡೆ ಹೋಗಲಿಕ್ಕೆ. ಇದು ಉಪ್ಪರಿಗೆ ಮಾಡಾಗಿದ್ದಾರೆ, ಉಪ್ಪರಿಗೆ ಇಲ್ಲಿ. ಇದೊಂದು ಎಂಟ್ರೆನ್ಸ್. ಹೋಗಿ ಇಲ್ಲಿ ಬಟ್ಟೆ ಎಲ್ಲ ಇಟ್ಟಿದ್ದೇನೆ, ಇಲ್ಲಿ ಬಟ್ಟೆ ಎಲ್ಲ ಇಟ್ಟಿದ್ದೇನೆ ಇಲ್ಲಿ. ಮತ್ತು ಇದು ನಮ್ಮ ಕೋಣೆ. ಇಲ್ಲಿ ಬೆಡ್ ಉಂಟು, ಮತ್ತು ಎರಡು ಗಾಡ್ರೇಜ್ ಇಟ್ಟಿದ್ದೇನೆ. ಇಲ್ಲಿ ಒಂದು ಐರನ್ ಸ್ಟ್ಯಾಂಡ್ ಉಂಟು. ಇದು ಮಕ್ಕಳದ್ದು ಪುಸ್ತಕ, ಮತ್ತು ಇಲ್ಲಿ ಕೆಲವು ಬಳೆ, ಇಯರಿಂಗ್, ಮತ್ತು ಇದು ಔಷ ಮಾತ್ರೆ ಎಲ್ಲ ಇರ್ತದಲ್ಲ, ಔಷಧಿ ಅದೆಲ್ಲ ಕೆಲವುದೆಲ್ಲ ಇಟ್ಟಿದ್ದೇನೆ. ಇದು ಹಾಲು. ಇಲ್ಲಿ ಮೇಲೆ ಸ್ಟೆಪ್ ಸಹ ಉಂಟು ಮೇಲ್ಗಡೆ ಹೋಗೋಕ್ಕೆ.
ಕೋಣೆಯಿಂದ ಪಾಸ್ ಆದರೆ ಅಲ್ಲೇ ಅಡುಗೆ ಕೋಣೆ, ಅಂದರೆ ಒಲೆಯಲ್ಲೆಲ್ಲ ಮಾಡೋದಾದರೆ ನಾವು ಇಲ್ಲೇ ಮಾಡೋದು.
ಅಡಿಗೆ ಕೋಣೆ.
ಅಲ್ಲಿ ಒಲೆ ಎಲ್ಲ ಉಂಟು.
ಇಲ್ಲಿ ಫ್ರಿಜ್ಜು
ಅದು ತುಂಬ ಹಳೇದಿದು,
ಫ್ರಿಜ್ ಇಟ್ಕೊಳ್ಳಿಕ್ಕೆ, ಮತ್ತು ಇಲ್ಲಿ ಇದೆಲ್ಲ ಬಟ್ಟೆ ಎಲ್ಲ ಇಡೋಕ್ಕೆ, ಸಾಮಾನೆಲ್ಲ ಇಡೋಕ್ಕೆ ಇದೊಂದು ಕೋಣೆ.
ಹಾಗಾಗಿ ಗೋಡೆ ಎಲ್ಲ ಅಷ್ಟು ಚೆಂದ ಇಲ್ಲ. ಇನ್ನು ಮತ್ತು ಇದು
ಮತ್ತು ಇಲ್ಲಿ ಗ್ಯಾಸ್ ಇಡೋದು, ಗ್ಯಾಸು ಮತ್ತು ಬೇಸಿನು, ಸಿಂಕ್, ಮತ್ತು ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಉಂಟು. ಇಲ್ಲಿ ಬಂದು ಟಾಯ್ಲೆಟ್ ಬಾತ್ರೂಮು ಟೇಬಲ್ ಉಂಟು.
ಅದೆಲ್ಲ ಬಂದು ಗದ್ದೆ, ಒಂದು ಒಂದು ಎಕರೆ ಉಂಟು. ಅದೆಲ್ಲ ಗದ್ದೆ. ಮೊದಲು ನಾವು ಇದರಲ್ಲೇ ಬೆಳೆ ಬೆಳ್ತಿದ್ವಿ, ಈಗ ಮಾಡಲಿಲ್ಲ ಈ ಸಲ. ಹೋದ ವರ್ಷ ಎರಡು ವರ್ಷದಿಂದ ಮಾಡ್ತಾ ಇಲ್ಲ. ಇದೆಲ್ಲ ತೆಂಗಿನ ಮರ ತೋಟ ಹೊರಗಡೆ ಇದು. ಎಲ್ಲ ಕಟ್ಟಿಗೆ ಖಾಲಿಯಾಗಿದೆ ಈಗ, ಕಟ್ಟಿಗೆ ಇಡಕ್ಕಂತ. ನೋಡ್ಕೊಂಬಂದ್ರ ಫ್ರೆಂಡ್ಸ್ ನಮ್ಮ ಮನೆ, ಸಿಂಪಲ್ ಆದ ಹಳ್ಳಿ ಮನೆ. ನಾನು ಹೇಗೆ ಉಂಟು ಹಾಗೆ ತೋರಿಸಿದ್ದೇನೆ. ನಿಮಗೆ ಇಷ್ಟ ಆದರೆ ವಿಡಿಯೋ ನೋಡಿ, ಇಷ್ಟ ಆದವರು ಲೈಕ್ ಮಾಡಿ, ಮಾಡಿಲ್ಲ ಆದವರು ಸಬ್ಸ್ಕ್ರೈಬ್ ಮಾಡಿ, ಮಾಡಿಲ್ಲ ಆದರೆ ಪರವಾಗಿಲ್ಲ, ನಿಮ್ಗೆ ಇಷ್ಟ ಆಗಿಲ್ಲ ಆದರೆ ಸಿಪ್ಕ ಸ್ಕಿಪ್ ಮಾಡ್ಬೋದು. ಸಿಂಪಲ್ ಆದ ನಮ್ಮ ಮನೆ ಟೂರನ್ನು ತೋರಿಸಿದ್ದೇನೆ. ಮನೆ ದೊಡ್ಡದಿರಬೇಕು ಅಂತೇನಿಲ್ಲ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಬೇಕು ಅಂತ ನನ್ನ ಭಾವನೆ. ಅಷ್ಟಾಗಿ ನನಗೆ ಮಾತಾಡೋಕ್ಕೆ ಬರಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ನನ್ನ ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇನ್ನೊಮ್ಮೆ ಸಿಗುವ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್ ಫ್ರೆಂಡ್ಸ್, ಬಾಯ್ ಮಾಡಿ.
Bye bye. I know my.
<laughs>